ಹೊಸಹಳ್ಳಿ ಗ್ರಾಮ ಪಂಚಾಯಿತಿಗೆ ನೂತನ ಅಧ್ಯಕ್ಷರಾಗಿ ಬಸಮ್ಮ ಸ್ಥಾವರಮಠ ಅವಿರೋಧ ಆಯ್ಕೆ. ಗದಗ ಜಿಲ್ಲೆಯ rona ತಾಲೂಕಿನ ಹೊಸಹಳ್ಳಿ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷ, ಉಪಾಧ್ಯಕ್ಷ ಸ್ಥಾನಕ್ಕೆ ಜರುಗಿದ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಬಸಮ್ಮ ಸ್ಥಾವರಮಠ ಒಬ್ಬರೇ, ಉಪಾಧ್ಯಕ್ಷ ಸ್ಥಾನಕ್ಕೆ ಶಿವಯೋಗಿ ತಡಿ ಒಬ್ಬರೇ ನಾಮಪತ್ರ ಸಲ್ಲಿಸಿದ ಹಿನ್ನೆಲೆ ನೂತನ ಅಧ್ಯಕ್ಷರಾಗಿ ಬಸಮ್ಮ ಸ್ಥಾವರಮಠ, ಉಪಾಧ್ಯಕ್ಷರಾಗಿ ಶಿವಯೋಗಿ ತಡಿ ಅವಿರೋಧವಾಗಿ ಆಯ್ಕೆಯಾದರು. ಈ ಸಂದರ್ಭದಲ್ಲಿ ಚುನಾವಣಾಧಿಕಾರಿಯಾಗಿ ಚಂದ್ರಶೇಖರ ಕಂದಕೂರು ಕಾರ್ಯನಿರ್ವಹಿಸಿದರು. ಸಂಭ್ರಮಾಚರಣೆಯಲ್ಲಿ ಕಾಂಗ್ರೆಸ್ ಯುವ ಮುಖಂಡ ಮಿಥುನ್ ಪಾಟೀಲ್, ವೀರಣ್ಣ ಶೆಟ್ಟರ, ಪರಶುರಾಮ ಅಳಗವಾಡಿ, Shivanagouda Jummanagowdra, J B Pattanashetti, S M Menasinakayi, B S Raddera, B K Maranabasari, Mallikarjun Reddiyavara, Praveen Basavadera, Echargouda Govindagoudra, Y S Madara, Shivalingappa Jalihal, Sharanappa Uppara, Shekhappa Maranabasari, Shivappa Kenchareddy, S B Abbigeri, Sharanappa Madara, Santosh Hiremath, Andappa Hosalli ಸೇರಿದಂತೆ ಅನೇಕರಿದ್ದರು.